ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಬೆಸ್ಟ್ 5 lakhs car ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿ ನೋಡಿ. ಇಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಐದು ಲಕ್ಷದ ಕಾರುಗಳು ಇಲ್ಲಿವೆ. ಟಾಪ್ ಒನ್ ಮಾರುತಿ ಸುಜುಕಿ ಸೆಲೆರಿಯೋ ನಾಲ್ಕು ರೂಪಾಂತರಗಳಲ್ಲಿ ಬರುತ್ತದೆ. ಇದರ ಇಂಧನ ಪೆಟ್ರೋಲ್ ಮತ್ತು ಸಿ ಎನ್ ಜಿ ಆಗಿದೆ. ಇದರ ಮೈಲೇಜ್ ಇಪ್ಪತ್ತೈದು ಪಾಯಿಂಟ್ ಹದಿನೇಳರಿಂದ ಮೂವತ್ತ್ನಾಲ್ಕು ಪಾಯಿಂಟ್ ನಲವತ್ತ್ಮೂರು ಕಿಲೋಮೀಟರ್ ನೀಡಬಹುದು. ಇದರ ಇಂಜಿನ್ ಶಕ್ತಿ ಒಂಬೈನೂರ ತೊಂಬತ್ತೆಂಟು ಸಿ ಸಿ. ಇದರಲ್ಲಿ ಐದು ಸೀಟುಗಳಿವೆ. ಇನ್ನು ಸುರಕ್ಷತೆಯ ಬಗ್ಗೆ ಮಾತನಾಡುವುದಾದರೆ ಸೆಲೆರಿಯೋ ಡ್ಯುಯಲ್ ಏರ್ ಬ್ಯಾಗ್ಗಳು. ಇದರ ಸರಾಸರಿ ಎಕ್ಸ್ ಶೋರೂಮ್ ಬೆಲೆ ಐದು ಪಾಯಿಂಟ್ ಮೂವತ್ತಾರು ಲಕ್ಷದಿಂದ ಏಳು ಪಾಯಿಂಟ್ ಹತ್ತು ಲಕ್ಷವಾಗಿದೆ. Top two Maruti Suzuki Eeco. ಇದು ನಾಲ್ಕು ರೂಪಾಂತರಗಳಲ್ಲಿ ಬರುತ್ತದೆ ಮತ್ತು ಸಿ ಎನ್ ಜಿ ಆಗಿದೆ. ಇದರ ಮೈಲೇಜ್ ಇಪ್ಪತ್ತೊಂದು ಪಾಯಿಂಟ್ ಐದು ಕಿಲೋಮೀಟರ್ವಾಗಿದೆ. ಇಂಜಿನ್ ಶಕ್ತಿ ಸಾವಿರದ ನೂರ ತೊಂಬತ್ತೇಳು ಸಿ ಸಿ. ಐದರಿಂದ ಏಳು ಸೀಟುಗಳನ್ನು ಒಳಗೊಂಡಿದೆ. ಇದರ ಸರಾಸರಿ ಎಕ್ಸ್ ಶೋರೂಮ್ ಬೆಲೆ ಐದು ಪಾಯಿಂಟ್ ಮೂವತ್ತೆರಡು ಲಕ್ಷದಿಂದ ಆರು ಪಾಯಿಂಟ್ ಐವತ್ತೆಂಟು ಲಕ್ಷವಾಗಿದೆ. ಟಾಪ್ ತ್ರೀ ರೆನಾಲ್ಟ್ ಕ್ವಿಡ್. ಇದು ಒಂಬತ್ತು ರೂಪಾಂತರಗಳಲ್ಲಿ ಬರುತ್ತದೆ. ಇದರ ಇಂಧನ ಪೆಟ್ರೋಲ್ ವಾಗಿದೆ. ಇದರ ಮೈಲೇಜ್ ಇಪ್ಪತ್ತೊಂದು ಪಾಯಿಂಟ್ ಏಳರಿಂದ ಇಪ್ಪತ್ತೆರಡು ಕಿಲೋಮೀಟರ್ ನೀಡಬಹುದು. ಇಂಜಿನ್ ಶಕ್ತಿ ಒಂಬೈನೂರ ತೊಂಬತ್ತೊಂಬತ್ತು ಸಿ ಸಿ. ಇದರ ಸರಾಸರಿ ಎಕ್ಸ್ ಶೋರೂಮ್ ಬೆಲೆ ನಾಲ್ಕು ಪಾಯಿಂಟ್ ಎಪ್ಪತ್ತು ಲಕ್ಷದಿಂದ ಆರು ಪಾಯಿಂಟ್ ನಲವತ್ತೈದು ಲಕ್ಷವಾಗಿದೆ. Top four Maruti Suzuki S Presso. ಇದು ಎಂಟು ರೂಪಾಂತರಗಳಲ್ಲಿ ಬರುತ್ತದೆ. ಇದರ ಇಂಧನ ಪೆಟ್ರೋಲ್ ಮತ್ತು ಸಿ ಎನ್ ಜಿ ಆಗಿದೆ. ಇದರ ಮೈಲೇಜ್ ಇಪ್ಪತ್ತ್ನಾಲ್ಕು ಪಾಯಿಂಟ್ ನಲವತ್ತ್ನಾಲ್ಕರಿಂದ ಮೂವತ್ತೆರಡು ಪಾಯಿಂಟ್ ಎಪ್ಪತ್ತ್ಮೂರು ಕಿಲೋಮೀಟರ್ ನೀಡಬಹುದು. ಇಂಜಿನ್ ಶಕ್ತಿ ಒಂಬೈನೂರ ತೊಂಬತ್ತೆಂಟು ಸಿ ಸಿ. ಇದರ ಸರಾಸರಿ ಬೆಲೆ ನಾಲ್ಕು ಪಾಯಿಂಟ್ ಇಪ್ಪತ್ತಾರು ಲಕ್ಷದಿಂದ ಆರು ಪಾಯಿಂಟ್ ಹನ್ನೊಂದು ಲಕ್ಷವಾಗಿದೆ. Top five Maruti Suzuki Alto K ten. ಇದು ಎಂಟು ರೂಪಾಂತರಗಳಲ್ಲಿ ಬರುತ್ತದೆ.
ಇದರ ಇಂಜನ ಪೆಟ್ರೋಲ್ ಮತ್ತು ಸಿ ಎನ್ ಜಿ ಆಗಿದೆ. ಇದರ ಮೈಲೇಜ್ ಇಪ್ಪತ್ನಾಲ್ಕು ಪಾಯಿಂಟ್ ಮೂವತ್ತೊಂಬತ್ತರಿಂದ ಮೂವತ್ತ್ಮೂರು ಪಾಯಿಂಟ್ ಎಂಬತ್ತೈದು ಕಿಲೋಮೀಟರ್ ನೀಡಬಹುದು. ಇಂಜಿನ್ ಶಕ್ತಿ ಒಂಬೈನೂರ ತೊಂಬತ್ತೆಂಟು ಸಿ ಸಿ. ಇದರ ಸರಾಸರಿ ಎಕ್ಸ್ಶೋರೂಮ್ ಬೆಲೆ ಮೂರು ಪಾಯಿಂಟ್ ತೊಂಬತ್ತೊಂಬತ್ತು ಲಕ್ಷದಿಂದ ಐದು ಪಾಯಿಂಟ್ ತೊಂಬತ್ತಾರು ಲಕ್ಷವಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಆಂಜನೇಯ.